ದಾವಣಗೆರೆ ತಾಲೂಕಿನ ಹೆಮ್ಮನಬೇತೂರು ಗ್ರಾಮದಲ್ಲಿ ಇಂದು ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೇಂದ್ರ ಸಂಸದೀಯ ವ್ಯವಹಾರಗಳು, ಕಲ್ಲಿದ್ದಲು ಮತ್ತು ಗಣಿ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಿದರು. ಸಂಸದ ಜಿಎಂ ಸಿದ್ದೇಶ್ವರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಅಡುಗೆ ಅನಿಲದ ಸಿಲಿಂಡರ್ ಮತ್ತು ಸ್ಟೌವ್ ವಿತರಿಸಲಾಯಿತು.
ಕೊಡವಲ್ಲೇ ಪಗಾರಲ್ಲೇ ನೀವು ತೀರಿಸ್ಬೇಕು ಅದನ್ನ. ನೋಡು, ನೀವು ಛಲ ಯಾಕೆ
ಕೆನರಾ ಬ್ಯಾಂಕಿನ ಸಹಾಯಕ ಮಹಾಪ್ರಬಂಧಕರಾಗಿರುವಂತಹ
ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಗ್ಯಾಸ್ ಕನೆಕ್ಷನ್ಗೆ ಅರ್ಜಿ ಕೊಟ್ಟರು. ಇದೆಲ್ಲ ನೋಡಿ ಜನ ಅಂದ್ರು, ಇದು ವಿಕಸಿತ ಭಾರತ್ ಅಲ್ಲಿ ಅಲ್ಲಿ ಜಾರ್ಖಂಡ್ದಾಗ ಜನ ಶುರು ಮಾಡಿದ್ರು ಇದನ್ನ.
ಪ್ರಹ್ಲಾದ್ ಜೋಶಿ ಕಳೆದ ಹತ್ತು ವರ್ಷಗಳಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಸುಮಾರು ನಾಲ್ಕು ಕೋಟಿ ಕುಟುಂಬಗಳಿಗೆ ಸೂರು ಕಲ್ಪಿಸಿಕೊಡಲಾಗಿದೆ. ದೇಶದ ಅಭಿವೃದ್ಧಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೊಳಿಸಲಾಗಿದ್ದು, ಮುಂದಿನ ಮೂರು ವರ್ಷಗಳಲ್ಲಿ ಭಾರತ ವಿಶ್ವದ ಮೂರನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲಿದೆ ಎಂದರು.
ವಿಕಸಿತ ಭಾರತ್ ಪದ ಹೇಳೋಣ್ರಿ, ಇದು ಮೋದಿ ಗ್ಯಾರಂಟಿ ಗಾಡಿ ಅಂತ. ಹಿಂಗಾಗಿ ಎಲ್ಲೆಲ್ಲಿ ಅಲ್ಲೆಲ್ಲಿ ಮೋದಿ ಗ್ಯಾರಂಟಿ ಗಾಡಿ ಅಂತ ಹೊಡೆದಾರೆ. ದೇಶದಲ್ಲಿ ಒಂದು ಪರಿವರ್ತನೆ ಆಗಬೇಕು. ಆ ನಂತರ ದೇಶದ ಜನರು ಕೂಡ ಕೆಲವರು ಕೇಳ್ತಾರೆ, ಈಗ ಈಗ ಒಮ್ಮಿಂದೊಮ್ಮೆ ಯಾಕೆ ಹತ್ತು ವರ್ಷದಾಗ ಬಹಳಷ್ಟು ಬದಲಾವಣೆ ಆಗ್ಯದ, ಬರುವ ಹತ್ತು ವರ್ಷದಾಗ ಅಮೋಘವಾದಂತಹ ಬದಲಾವಣೆ ಆಗಲಿದೆ. ಸೊ ಹೀಗೆ ಹಲವಾರು ಸಂಗತಿಗಳನ್ನ ತಮ್ಮ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಡುವುದರಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಕೂಡ ಈ ಯೋಜನೆಗಳು ಇನ್ನೂ ಮುಂದುವರಿತವೆ. ಅದಕ್ಕೆ ಈ ಗ್ಯಾರಂಟಿ ಗಾಡಿ ಇದರ ಉಪಯೋಗವನ್ನು ಸದುಪಯೋಗ ಮಾಡ್ರಿ.
ಇವತ್ತು ಮನೆ ಮನೆಗೆ ಜಲ್ ಜೀವನ್ ಮಿಷನಲ್ಲಿ ನೀರು ಕೊಡೋದಿರ್ಬೋದು, ಆಯುಷ್ ಭಾರತದಲ್ಲಿ ಐದು ಲಕ್ಷ ತನಕ ಕೇಂದ್ರ ಸರ್ಕಾರವೇ ಭರಿಸಿ ಅವ್ರು ಯಾವುದೇ ಹಾಸ್ಪಿಟ್ಲಲ್ಲಾದರೂ ಕೂಡ ಟ್ರೀಟ್ಮೆಂಟ್ ಕೊಡುವಂಥ ಯೋಜನೆ ಆಯುಷ್ಮಾನ್ ಕಾರ್ಡ್ ಕೊಡೋದಿರ್ಬೋದು ಮತ್ತು ಉಜ್ವಲ ಯೋಜನೆ.
ಸಂಸದ ಜಿಎಂ ಸಿದ್ದೇಶ್ವರ್, ಕೇಂದ್ರ ಸರ್ಕಾರ ಕೈಗೊಂಡಿರುವ ಜನಕಲ್ಯಾಣ ಕಾರ್ಯಕ್ರಮಗಳಿಂದ ದೇಶದ ಅಭಿವೃದ್ಧಿಯ ಚಿತ್ರಣ ಬದಲಾಗಿದೆ. ಉಜ್ವಲ ಯೋಜನೆಯಡಿ ಹತ್ತು ಕೋಟಿಗೂ ಹೆಚ್ಚು ಫಲಾನುಭವಿಗಳು ಅಡುಗೆ ಅನಿಲ ಸೌಲಭ್ಯ ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು.
ಇವಾಗಲೇ ನಾವು ಹತ್ತು ಕೋಟಿಗಿಂತ ಹೆಚ್ಚು ಜನಗಳಿಗೆ ಇವತ್ತು ರಾಜ್ಯದ ದೇಶದಲ್ಲಿ ಉಜ್ವಲ ಯೋಜನೆಗೆ ಹಣವನ್ನು ಬಿಡುಗಡೆ ಮಾಡಿ ಈಗಾಗಲೇ ಗ್ಯಾಸು ಮತ್ತು ಸಿಲಿಂಡರನ್ನು ಉಚಿತವಾಗಿ ಕೊಟ್ಟಿದ್ದೀವಿ. ಈಗಲೂ ಕೂಡ ಮತ್ತೆ ನಮ್ಮ ರಾಜ್ಯದಲ್ಲಿ ನಾಲ್ಕೂವರೆ ಲಕ್ಷಕ್ಕಿಂತ ಹೆಚ್ಚು ಜನಕ್ಕೆ ಹೊಸದಾಗಿ ಉಜ್ವಲ ಗ್ಯಾಸನ್ನು ಕೂಡ ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ.
ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕೊಂಡಶೆಟ್ಟಿಹಳ್ಳಿ ಮತ್ತು ಕೆಜಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಜರುಗಿತು. ಸಂಸದ ಎಸ್ ಮುನಿಸ್ವಾಮಿ ಅವರು ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಕಿರುಚಿತ್ರದ ಮೂಲಕ ಅರಿವು ಮೂಡಿಸಲಾಯಿತು. ಉಜ್ವಲ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ಉಚಿತವಾಗಿ ಸ್ಟೌವ್ ಮತ್ತು ಸಿಲಿಂಡರ್ ವಿತರಣೆ ಮಾಡಲಾಯಿತು. ರೈತರಿಗೆ ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಔಷಧ ಸಿಂಪಡಣೆ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುನಾಥ್, ಪ್ರಧಾನಮಂತ್ರಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬ್ಯಾಂಕ್ನಿಂದ ಸಾಲ ಪಡೆದು ಮರುಪಾವತಿ ಮಾಡಿದ್ದು, ಇನ್ನೂ ಹೆಚ್ಚಿನ ಆರ್ಥಿಕ ನೆರವು ನೀಡಲು ಬ್ಯಾಂಕ್ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ ಎಂದರು.
ಲಕ್ಷ ಕೊಟ್ಟರು, ಒಂದು ಮೂವತ್ತು ಕಂತು ಹಾಕಿದ್ದಾರೆ. ಅದನ್ನು ಕರೆಕ್ಟಾಗಿ ಕಟ್ಕೊಂಬಂದ್ರೆ ತಿರ್ಗಾ ಕೊಡ್ತೀನಿ ಅಂದರು. ನಾಲ್ಕು ಲಕ್ಷ ಕಟ್ಟಿದರೆ ಇನ್ನೊಂದು ಲಕ್ಷ ಇದೆ. ಆಮೇಲೆ ತಿರ್ಗಾ ಲೋನ್ಗೆ ಹೋದರೆ ಚೆಕ್ ಮಾಡಿದ್ರು, ಟ್ರ್ಯಾಕ್ ಚೆಕ್ ಮಾಡಿದರು. ಅದರಿಂದ ತಿರ್ಗಾ ಲೋನ್ ಕೊಡ್ತಾಯಿದ್ದಾರೆ ಸರ್. ಕ್ಯಾಮ್ರಾ ತೊಗೊಂಡ್ರಿ, ಫೋಟೋಶೂಟ್ ಎಲ್ಲ ಮಾಡ್ತೀರಿ, ವಿಡಿಯೋ ಮಾಡ್ತೀರಿ, ಅದು ಕಂತು ಕರೆಕ್ಟಾಗಿ ಕಟ್ಟಿದ್ದಕ್ಕೆ ತಿರ್ಗಾ ಲೋನ್ ಕೊಡ್ತೀರಿ ಅಂತಾರೆ.
ಕಡೆಯಿಂದ
ಬ್ಯಾಂಕ್ ಅಧಿಕಾರಿ ರಾಜೇಶ್ ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹಾಗೂ ಆರ್ಥಿಕವಾಗಿ ಸಬಲೀಕರಣವಾಗಬೇಕು ಎಂಬುದು ಪ್ರಧಾನಮಂತ್ರಿಗಳ ಆಶಯವಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮೀಣರ ಅಭಿವೃದ್ಧಿಗಾಗಿ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ತಿಳಿಸಿದರು.
ಏಳರ ವೇಳೆಗೆ ಎಲ್ಲ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸಿ ಎಲ್ಲ ಜನರು ಅಭಿವೃದ್ಧಿ ಹೊಂದುವುದೇ ಈ ಒಂದು ಯಾತ್ರೆಯ ಉದ್ದೇಶ ಆಗಿರ್ತದೆ. ನಮ್ಮ ಭಾರತ ಒಂದು ಅನೇಕ ಹಳ್ಳಿಗಳನ್ನು ಹೊಂದಿರುವ ದೇಶವಾಗಿದ್ದು, ಅದಕ್ಕಾಗಿಯೇ ನಮ್ಮ ಸನ್ಮಾನ್ಯ ಶ್ರೀ ಮೋದಿಜಿಯವರು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ.
ಸಂಸದ ಎಸ್ ಮುನಿಸ್ವಾಮಿ ಮಧ್ಯವರ್ತಿಗಳಿಂದ ರೈತರ ಶೋಷಣೆ ತಪ್ಪಿಸಲು ರೈತ ಉತ್ಪಾದಕ ಸಂಸ್ಥೆಗಳನ್ನು ಆರಂಭಿಸಲು ಕೇಂದ್ರ ಸರ್ಕಾರ ಆರ್ಥಿಕ ನೆರವು ಕಲ್ಪಿಸಿದೆ ಎಂದು ಹೇಳಿದರು.
ಇದ್ರ ಉದ್ದೇಶ ಏನಿತ್ತಂದ್ರೆ ಈ ದಲ್ಲಾಳಿಗಳ ಹಾವಳಿ ಇರ್ಕೊಡ್ದು ಕೂಗ್ಬೇಕು, ಮಿನಿಮಮ್ ರೇಟ್ ಫಿಕ್ಸ್ ಆಗಿರ್ಬೇಕು. ಎಷ್ಟು ಮಿನಿಮಮ್ ರೇಟ್ ಫಿಕ್ಸ್ ಆಗ್ಬೇಕು? ಯಾಕಂದ್ರೆ ರೈತನ್ಕ ಎಫ್ ಗಳನ್ನು ಮಾಡ್ರಿ, ಎಫ್ ಗಳನ್ನ ಮಾಡಿ ಪ್ರತಿ ಹೋಬಳಿಗಳಲ್ಲೂ ಒಂದೋ ಎರಡೋ ಮಾಡಿ ನೀವು ಸ್ಟ್ರಾಂಗ್ ಆದ್ರೆ ದೇಶದಲ್ಲಿ ಯಾವ ತರ ಆರ್ಡರ್ ಇದೆಯೋ ಅದೇ ತರ ನೀವು ಫಿಕ್ಸ್ ಮಾಡಿದ್ದೆ ರೇಟು.